ನಮಸ್ಕಾರ ಸ್ನೇಹಿತರೆ, VVSM Academy, a school of arts and science, Karnataka board, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, SSLC model question paper. ನಮ್ಮೂರಿನ ಮಕ್ಕಳು ಮತ್ತು ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಹಳ್ಳಿಯ ಮಕ್ಕಳಿಗೆ ಒಂದು ವಿಶೇಷ ಸೂಚನೆ. ತುಂಬ ಬುದ್ಧಿವಂತರು ಅನ್ನೋ ಅಂತಲ್ಲ, ಹಳ್ಳಿನಲ್ಲಿ ಜನಗಳು ಹೆಂಗೆ ಕರೀತಾರೆ ಅಂದರೆ, ರೇ ಪಾದರಸ ಇದ್ದಂಗೆ ಇರ್ಬೇಕು ಕಣ್ರಲ್ಲಿ ಅಂತಾರೆ ಹಳ್ಳಿಯ ಭಾಷೆಯಲ್ಲಿ, ಗ್ರಾಮ ಭಾಷೆಯಲ್ಲಿ. ಆ ಗ್ರಾಮ ಭಾಷೆಯ ಸೊಗಡು ಬಹಳ ಚೆನ್ನಾಗಿರುತ್ತೆ. ಈ ಪೇಟೆನಲ್ಲಿ ಅಂದರೆ ಬೆಂಗಳೂರಿನಲ್ಲಿ ಹಾಗೆ ಹೀಗೆ ಕಾಗೆ ಗೂಗೆ ಹೋಗಿರ್ಬೇಕು, ಇದು ಬಿಟ್ಬಿಟ್ಟು ನಾನು ನನ್ನ ಹಳ್ಳಿಯ ಭಾಷೆಯಲ್ಲಿ ಹೇಳ್ತೀನಿ. ಲೇ ಪಾದರಸ ಇದ್ದಂಗಿರ್ಬೇಕ್ರೋ, ಪಾದರಸ ಇದ್ದಂಗಿದ್ರೆ ಏನನ್ನ ಒಂದಿಷ್ಟು ಮುಂದೆ ಮುದ್ದಿಗೂ ಮುಸ್ರಿಗೂ ಉಂಬಕ್ ಬರಂಗ್ ಓದ್ಕೋಬೇಕು. ನಮ್ಮ ಅಪ್ಪರು ಹೇಳ್ತಿದ್ರು, ಜಿದೇಮೈನವರು, ರಿಟೈರ್ಡ್ ಸ್ಕೂಲ್ ಮಾಸ್ಟರ್, ಗೋಪನಹಳ್ಳಿ, ಲೇ ಬಾಸಕ್ ಸಗಣಿ ಇದ್ರೆ ಬೀಸಕ್ ರಾಗಿ ಇರ್ತಾವ ಕಣ್ರು, ಬೀಸಕ್ ರಾಗಿ ಇದ್ರೆ ಬಾಸಕ್ ಸಗಣಿ ಇದ್ರೆ ಬೀಸಕ್ ರಾಗಿ ಇರ್ತವೆ. ಅಂದ್ರೆ ಸ್ನೇಹಿತರೆ, ನಾನು ಹಳ್ಳಿಯವನಾಗಿರೋದ್ರಿಂದ ಗ್ರಾಮ ಭಾಷೆ, ಗ್ರಾಮೀಣ ಭಾಷೆ ಅಂತಕ್ಕಂಥದ್ದು ಬಹಳ ನಮ್ಮ ಸೊಗಡೆ ಸೊಗಡು ಇರಲಿ. ಈಗ ಪಾದರಸದಂತಹ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ಪಾದರಸದ ಅಂತಹ ತರಗತಿಯನ್ನು ನಾನು ತೆಗೆದುಕೊಡ್ತಾ ಇದ್ದೀನಿ. ಕೇಳಿ ಆನಂದಿಸಿ, ನಿಮ್ಮ ಹುಡುಗರಿಗೆಲ್ಲ ವಿಡಿಯೋ ನೋಡೋಕೆ ಹೇಳಿ. ಇದು ಮೂರನೇ, ಈಗ ಇದು ಮೂರನೇ ಪ್ರಶ್ನೆ ಆಯಿತು, ಇವೆಲ್ಲ ಆಯಿತು ಪ್ರಶ್ನೆಗಳು. ಈಗ ನಾಲ್ಕನೇ ಪ್ರಶ್ನೆ, ಇಲ್ಲ ಇದು ಐದನೇ ಪ್ರಶ್ನೆ ಅಂತ ಕಾಣಿಸುತ್ತೆ ನೋಡಿ. ಇದು ಪಾದರಸ. ನೋಡಿ, ಈ ಪಾದರಸ one and only liquid metal. ಪಾದರಸ ನೀವು ನೋಡಿರ್ಬೋದು, ಎಲ್ಲಿರ್ತದೆ ಗೊತ್ತೇನಾ? ಇದು ಗೊತ್ತೇನ್ರ? ಜ್ವರ ಬಂದಾಗ ಡಾಕ್ಟ್ರು ನಿಮ್ಮ ಬಾಯಲ್ಲಿ ಇಡ್ತಾರೆ ಅಥವಾ ಕಂಕಳದಲ್ಲಿ ಇಡ್ತಾರೆ ನೋಡ್ರು. ಕಂಕಳದಲ್ಲಿ ಇಡೋದೇ ಸೇಫ್ಟಿ ಕಂಡ್ರಯ್ಯ, ಬಾಯಲ್ಲಿ ಇಟ್ಬಿಟ್ರೆ ಪುಸ್ತಕನ ಕಡಿದ್ಬಿಟ್ರೆ ಇದು ವೆರಿ ವೆರಿ ಡೇಂಜರಸ್ಸು, ಪಾಯ್ಸನ್, ತುಂಬ ವಿಷಕಾರಿ. ಪಾದರಸ ಥರ್ಮೋಮೀಟರ್ನಲ್ಲಿ ಇಟ್ಟಿರ್ತಾರೆ. ಇದು ಥರ್ಮೋಮೀಟರ್ನಲ್ಲಿ ಯಾಕೆ ಇಟ್ಟಿರ್ತಾರೆ ಅಂತಂದರೆ, ಇದು ಸಾಮಾನ್ಯ ದ್ರವರೂಪದಲ್ಲಿರ್ತಕ್ಕಂಥ ಲೋಹ. ಈ ದ್ರವರೂಪದಲ್ಲಿರ್ತಕ್ಕಂಥ ಲೋಹ liquid metal, one and only the unique liquid metal in the periodic table. ಇದನ್ನು ನಾವು ಇದರ ಗುಣವನ್ನು ಆಮೇಲೆ ತಿಳ್ಕೊಳ್ಳೋಣ. ಈಗ ಪಾದರಸ Hg, ಹೈಡ್ರಾರ್ಜಿರಮ್, ಹೈಡ್ರಾರ್ಜಿರಮ್ ಇದರ ಲ್ಯಾಟಿನ್ ನೇಮ್, ಅದಕ್ಕೆ Hg ಅಂತ ಕರಿತೀವಿ. ಪಾದರಸದ ಸಂಕೇತ H capital letter small letter G, ಲೇವಿನಿಯಾ. ಪಾದರಸದ ಸಂಕೇತ ಏನೋ? Hg. ಬರೀ DJ ಹಾಕೊಂಡು ಕೇಳ್ಕೊಂಡು ಮಜಾ ಮಾಡಬೇಡ ನೀನು. ಒದಿತೀನಿ, ಬರ್ತೀನಿ ತಾಳಿ, ಇವಾಗ ಮನೆ ಹತ್ರ ಬರ್ತೀನಿ. ಆಮೇಲೆ ಅದು ಅಟಾಮಿಕ್ ನಂಬರ್, ಪರಮಾಣು ಸಂಖ್ಯೆ 80. ಪಾದರಸದ ಪರಮಾಣು ಸಂಖ್ಯೆ 80. ಇದು ಅದಕ್ಕೆ ನಾನು ಹೇಳಿದ್ದು ಪಾದರಸ ಇದ್ದಂಗೆ ಇರಬೇಕು. ಪಾದರಸವನ್ನು ಇಂಟೆಲಿಜೆನ್ಸ್ ಒಂದು ಸ್ವಲ್ಪ ಅಂಗೈಯಲ್ಲಿ ಹಾಕೊಂಡ್ರೆ ಅದು ನಿಲ್ಲೋದಿಲ್ರಿ, ಪಾದರಸ ಇದ್ದಂಗೆ ಇರ್ಬೇಕು ಕಣಲೆ ಅಂತ ಅದಕ್ಕೆ ಹೇಳೋದು. ಓಕೆ, ಇದು ಪಾದರಸ. EXISTS in liquid state at room temperature. At room temperature, mercury Hg exists in liquid state. Non metal bromine is also in liquid state at room temperature. Metals like calcium, potassium and sodium are in solid state at room temperature. Caesium, ಇನ್ನೊಂದು ವಸ್ತು ಇದೆ. Also spelled cesium in American English, is a chemical element with the symbol Cs and atomic number 55, 55. It is a soft of silvery-golden alkali metal with a melting point of 28.5 degrees Celsius, that is 83.3 degree Fahrenheit, which makes it one of only 5 elemental metals that are liquid at room temperature, at near room temperature. ಸಾಮಾನ್ಯ ಕೊಠಡಿಯ ಉಷ್ಣತೆಯ ಅಲ್ಲಿ, ಸಾಮಾನ್ಯ ಕೊಠಡಿಯ ಉಷ್ಣತೆಯಲ್ಲಿ ಅಂದರೆ ಎಕ್ಸಿಸ್ಟಿಂಗ್ ಟೆಂಪರೇಚರ್. ಇಲ್ಲಿ ನಮ್ಮ ಈಗೇನು ಚಳಿಗಾಲದಾಗ ಹೆಂಗಿರ್ತತೆ, ಬೇಸಿಗೆಕಾಲದಾಗ ಹೆಂಗಿರ್ತತೆ, ಮಳೆಗಾಲದಾಗ ಹೆಂಗಿರ್ತತೆ, ಅದು ಸಾಮಾನ್ಯ ಕೊಠಡಿಯ ಉಷ್ಣತೆ ಅಂತ. ಪಾದರಸ ರೂಮ್ ಟೆಂಪರೇಚರ್ನಲ್ಲಿ ಸಾಮಾನ್ಯ ಕೊಠಡಿಯ ಉಷ್ಣತೆಯಲ್ಲಿ ಲಿಕ್ವಿಡ್ ಸ್ಟೇಟ್ನಲ್ಲಿ ಅಂದರೆ ದ್ರವ ರೂಪದಲ್ಲಿ ಅಸ್ತಿತ್ವದಲ್ಲಿದೆ. ಕೋಣೆಯ ಉಷ್ಣಾಂಶದಲ್ಲಿ ಮರ್ಕ್ಯುರಿ ಅಂದರೆ ಪಾದರಸವು ದ್ರವ ಸ್ಥಿತಿಯಲ್ಲಿ ಅಸ್ತಿತ್ವದಲ್ಲಿ ಇರ್ತದೆ. ಆಮೇಲೆ ಲೋಹಗಳು ಕ್ಯಾಲ್ಸಿಯಂ, ಪೊಟ್ಯಾಷಿಯಂ ಮತ್ತು ಸೋಡಿಯಂ ಕೋಣೆಯ ಉಷ್ಣಾಂಶದಲ್ಲಿ ಘನ ಸ್ಥಿತಿಯಲ್ಲಿವೆ. ನೋಡಿ, ಇದು ಪಾದರಸ. ಸೀಸಿಯಂ ಅಂತಕ್ಕಂಥದ್ದು ಅಮೆರಿಕನ್ ಇಂಗ್ಲಿಷ್ನಲ್ಲಿ ಸೀಸಿಯಂ ಅನ್ನು ಸಹ ಉಚ್ಚರಿಸಲಾಗುತ್ತದೆ. ಸಿಎಸ್ ಪರಮಾಣು ಸಂಖ್ಯೆ 55. ಇದು ಮೃದುವಾದ ಬೆಳ್ಳಿ ಚಿನ್ನದ ಕ್ಷಾರಲೋಹವಾಗಿದ್ದು 28.5 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಕರಗು ಬಿಂದುವನ್ನು ಹೊಂದಿರುತ್ತದೆ, 83.3 ಡಿಗ್ರಿ ಫಾರನ್ಹೀಟ್. ಇದು ಕೋಣೆಯ ಉಷ್ಣಾಂಶದಲ್ಲಿ ಅಥವಾ ಹತ್ತಿರ ದ್ರವವಾಗಿರುವ 5 ಧಾತು ರೂಪದ ಲೋಹಗಳಲ್ಲಿ ಒಂದಾಗಿದೆ. ಅಂದರೆ ಮೆಂಡಲೀವನ ಪೀರಿಯಾಡಿಕ್ ಕೋಷ್ಟಕದಲ್ಲಿ, ಮೆಂಡಲೀವ್ಸ್ ಪೀರಿಯಾಡಿಕ್ ಟೇಬಲ್, ಅದರಲ್ಲಿ ಪಾದರಸ ಅಂತಕ್ಕಂಥದ್ದು ಮತ್ತೆ ಸೀಸಿಯಂ ಅಂತಕ್ಕಂಥದ್ದು ಇವೆರಡೇ ಎರಡು ಲೋಹೀಯ ದ್ರವ ರೂಪದಲ್ಲಿರ್ತಕ್ಕಂಥ ಲೋಹೀಯ ದ್ರವ ಅಥವಾ ದ್ರವರೂಪದ ಲೋಹ, ಹೇಗೆ ಬೇಕಾದ್ರೂ ನಿಮ್ಮ ಇಷ್ಟ ಬಂದಾಗ ಹೇಳಿ. Hg is the modern chemical symbol for mercury. It comes from hydrargyrum, a Latinized form of the Greek word, which is a compound word meaning water silver, from the root of water and silver. That's why it seems to be like that, since it is a liquid like water and shiny like silver. ಪಾದರಸ ಆಧುನಿಕ ರಸಾಯನ ಸಂಕೇತವಾಗಿದೆ. ಇದು ಗ್ರೀಕ್ ಪದ ಹೈಡ್ರಾಗೈರೋಸ್ನ ಲ್ಯಾಟಿನ್ ರೂಪದ ಹೈಡ್ರಾರ್ಗಿರಮ್ನಿಂದ ಬಂದಿದೆ. ಇದು ನೀರು ಬೆಳ್ಳಿ ಎಂಬ ಅರ್ಥವನ್ನು ಹೊಂದಿರುವ ಸಂಯುಕ್ತ ಪದವಾಗಿದೆ. ಹೈಡರ್ನಿಂದ ನೀರು ಮತ್ತು ಆರ್ಗಿರೋಸ್ನಿಂದ ಬೆಳ್ಳಿ. ಇದು ನೀರಿನಂತೆ ದ್ರವ ಮತ್ತು ಬೆಳ್ಳಿಯಂತೆ ಹೊಳೆಯುವ ಕಾರಣ ಇದನ್ನು ಹೈಡ್ರಾರ್ಗಿರಮ್ ಅಂತ ಕರಿತೀವಿ, ಹೈಡ್ರಾರ್ಗಿರೋಸ್ ಅಂತ ಕರಿತೀವಿ. ಧನ್ಯವಾದಗಳು ಸ್ನೇಹಿತರೆ. ಚಿತ್ರದುರ್ಗದ ಎಲ್ಲ ಗ್ರಾಮೀಣ ಮಕ್ಕಳಿಗೆ ನನ್ನದೊಂದು ವಿಶೇಷ ಸೂಚನೆ. ಕೊರೋನಾ ಸಮಯದಲ್ಲಿ ಸಮಯವನ್ನು ವೇಸ್ಟ್ ಮಾಡಬೇಡಿ. ನಿಮ್ಮ ಮೊಬೈಲ್ಗಳಲ್ಲಿ ತಂದೆ ತಾಯಿಗಳು ಕೊಡಿಸಿರ್ತಾರೆ ನಿಮಗೆ, ಕಳ್ಳರು ಮೊಬೈಲ್ಗಳು ನಿಮಗೆಲ್ಲ ಕೊಡಿಸಿರ್ತಾರೆ, ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿ. ಆಲ್ವೇಸ್ ಥಿಂಕ್ ಪಾಸಿಟಿವ್, ಧನಾತ್ಮಕವಾಗಿ ಚಿಂತನೆ ಮಾಡಿ. ಕರೋನಾ ಸಮಯದಲ್ಲಿ ದೂರ ದೂರ ಇರಿ, ಮಾಸ್ಕನ್ನು ಧರಿಸಿ, ಆಮೇಲೆ ಗುಂಪು ಗುಂಪಾಗಿ ಕೂತ್ಕೊಂಡು ಆಟ ಆಡಬೇಡಿ. ಸ್ವಲ್ಪ ದಿವಸ, ಒಂದು ಏಪ್ರಿಲ್ವರೆಗೂ ಸ್ವಲ್ಪ ಸುಧಾರಿಸ್ಕೊಳ್ಳಿ. ಎಕ್ಸಾಮ್ ಬರೆಯೋದು ಬೇಡವೇನ್ರ ನೀವು? SSLC examination ಬರೆಯೋದು ಬೇಡವಾ? ಅದಕ್ಕೋಸ್ಕರ ಹುಷಾರಾಗಿರಿ. Take care, thank you, ಧನ್ಯವಾದಗಳು. ಮತ್ತೆ ಮುಂದಿನ ತರಗತಿಯಲ್ಲಿ, ಇದೇ ಮುಂದಿನ ರಾಸಾಯನಿಕ ತರಗತಿಯಲ್ಲಿ ಭೇಟಿ ಮಾಡೋಣ.